ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ನಾನು ಕಂಡಂಗೆ ಹೂವಿನ ಗಿಡ ಅಂತ ಬೆಳೀತಿದ್ದು ಯಾವುದೋ ಗೊತ್ತಾ? ಪಚ್ಚೆ ಪಚ್ಚೆ ಹೂವು, ಕರ್ನಲ್ ಹೂವು. ಬರೀ 5 ಕುಂಟೆಗೆ ನೆಟ್ಟರೆ ಅದನ್ನು ಕೂದಿ ಕರಗಿಸೋಕ್ಕಾಗ್ತಿರ್ಲಿಲ್ಲ. ಬರೀ 5 ಕುಂಟೆಗೆ ನೆಟ್ಟರೆ. ಆಮೇಕೆ ಜೂಲ ಹೂವು, ಆಮೇಕೆ ಪೂರ್ಣಿಮಾ, ಈ ಸೆಂಟು ಈಗ ಬಂದಿರೋದು. ಕರ್ನಲ್ಲು ಪಚ್ಚೆ ಹೂವಾಗು ಮೊದಲಿದ್ದದ್ದು ಚಿಟ್ಟೆ ಹೂವು ಅಂತ ಇತ್ತು. ಗುಳಿ ಮಾಡ್ಕೊಂಡು ನೀರು ಇಕ್ಕೊಂಡು ನೆಡ್ತಿದ್ದೋ. ಆಮೇಕ್ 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 ಎಲ್ಲ ಬದಲಾಯ್ತದೆ. ಈಗ ಪೇಪರೆಲ್ಲೋ, ಸೆಂಟು, ಪೂರ್ಣಿಮಾ ಈ ಥರ ಬರ್ತಾ ಇದ್ದಾವೆ. ಮಾಮೂಲಿ ರೆಗ್ಯುಲರಾಗಿ ಏನು ಹೂ ಬೆಳೀತಾರೆ ಅವು ಇನ್ನು ಕೆಜಿ ಲೆಕ್ಕ ಮಾರವಲ್ದೆ ಬೆಳೆಯೋದು. ಅವೆಲ್ಲ ಬಿಟ್ಟರೆ ಈಗ ಸೆಂಟು ಏನಾಯ್ತೋ, ಸೆಂಟು ಆಲ್ಮೋಸ್ಟ್ ಆಲ್ ಇನ್ಮೇಲೆ ಜಾಸ್ತಿ ನೆಡಲ್ಲ ಅನ್ಕೋತೀನಿ. ಬುಲೆಟು ಪೇಪರ್ ಎಲ್ಲ ಹೆಂಗೆ ಬಿಟ್ರೋ ಅದೇ ಥರ ಸೆಂಟ್ನು ಬಿಟ್ಬಿಡ್ತಾರೆ. ಯಾಕೆಂತಂದರೆ ಇದು ಇಳುವರಿ ಬರಲ್ಲ, ಒಂದೇ ಸಲ ಇಳುವರಿ ಬರಲ್ಲ. ಅದು ಅಲ್ಲದೆ ಗಿಡ ಸತ್ತೋಯ್ತದೆ. ಗಿಡ ಸತ್ತೋಗುತ್ತೆ ಅನ್ನೋ ಕಂಪ್ಲೇಂಟೇ ಅತಿ ಹೆಚ್ಚಾಗಿ ಬರ್ತಾ ಇರೋದು ಈಗ. ಎಂಥ ಭೂಮಿಲಿ ನೆಟ್ಟರುವೆ ಕೆಲವೊಂದು ಭೂಮಿಲಿ ಪಾಸ್ ಆಯ್ತವೆ, ಇನ್ನು ಮಿಕ್ಕಿದ ಭೂಮಿಲೆಲ್ಲ ಸೆಂಟ್ ಗಿಡ ಸತ್ತೋಯ್ತವೆ. ಯಾಕೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ನೆಕ್ಸ್ಟು ಯಾವ ತಳಿನ ತರ್ತಾರೋ, ಯಾವ ತಳಿನ ಜನಗಳೆಲ್ಲ ನೆಡ್ತಾರೆ ಅಂತ ಗೊತ್ತಿಲ್ಲ. ವಿಡಿಯೋನ ಪೂರ್ತಿ ನೋಡಿ, ನನಗೆ ಗೊತ್ತಿರುವಷ್ಟು ಹೇಳ್ತೀನಿ.
ಎಷ್ಟೋ ಜನ ನೀವು ವಿಡಿಯೋ ಮಾಡಬೇಕಾದ್ರೆ ಕ್ಯಾಮ್ರಾ ಯಾರು ಹಿಡಿತಾರೆ ಕೆಂಪಣ್ಣ ಅಂತ ಕಮೆಂಟ್ ಮಾಡ್ತಾರೆ. ಕ್ಯಾಮ್ರಾ ಯಾರು ಹಿಡಿಕಿಲ್ಲ ಕಣಪ್ಪ. ಈಗ ಹಿಡ್ದಿದ್ದೆಲ್ಲ ಕ್ಯಾಮ್ರಾವ ಹಿಂಗೆ ಸೆಲ್ಫಿ ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಇಲ್ಲ ಐತಲ್ಲ ಇಲ್ಲಿ, ಇದ್ರ ಮೇಲೆ ಒಂದು ಕಲ್ಲು ಮಡ್ಬಿಡೋದು, ಕಲ್ಲಿಗೆ ಮೊಬೈಲ ಒರಗಿಸ್ಬಿಡೋದು, ಕುಂತ್ಕೊಂಡು ಏನಾರ ಮಾತಾಡಬೇಕು ಅಂತಂದರೆ ಈಗ ಎರಡು ಕೈ ಹಿಂಗೆ ಪೂರ್ತಿ ಕಾಣೋ ಥರ ಹಿಂಗೆ ಸೆಲ್ಫಿ ಎಲ್ದೆಯ ಆ ಥರ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಮಾಮೂಲಿ ಈ ಥರ ಸೆಲ್ಫಿ ವೀಡಿಯೋಸೇ ಜಾಸ್ತಿ ಮಾಡೋದು. ಇಲ್ಲಿ ಆಮೇಲೆ ಯಾರು ಜನಗಳಿಲ್ಲ ನಮ್ಮ ಬೈಲಲ್ಲಿ ಅಂದ್ರೆ ಮಾತ್ರ ನಾನು ವೀಡಿಯೋ ಮಾಡೋದು. ಬೇಕಾದ್ರೆ ಅದಕ್ಕೂ ಆಡ್ಕೊತವೆ ಬಿಡತ್ತವು, ಈಗೇನು ಮಾಡೋ ಕೆಲಸ ಇಲ್ಲ ಹಂಗೆ ಹಿಂಗೆ ಅಂತ ಆ ಥರ. ಆಮೇಲೆ ಇಲ್ಲಿ ಯಾರಿಗೂ ಅಷ್ಟಾಗಿ ಕ್ಯಾಮ್ರಾ ಹಿಡಿಯೋಕ್ಕೂ ಬರೀಕಿಲ್ಲ. ನಾನು ಅಂತ ನಿಂತಿದ್ರೆ ಅವರೇ ಒಂದು ಕಡೆ ಕ್ಯಾಮ್ರಾ ಹಿಡಿತಾ ಇರ್ತಾರೆ. ಆಮೇಲೆ ಹಿಂಗೆ ಅಳ್ಳಾಡ್ಸೋದು ಪಳ್ಳಾಡ್ಸೋದು ಹಿಂಗೆಲ್ಲ ಮಾಡ್ತಾರೆ. ಆಮೇಲೆ ಎಲ್ಲಿ ಫೋಕಸ್ಸು ನನಗೆ ಬೀಳ್ತಾಯ್ತೋ ಇಲ್ಲ ಗಿಡಕ್ಕೆ ಬೀಳ್ತಾಯ್ತೋ ಅಂತಲೇ ಗೊತ್ತಾಯ್ಕಿಲ್ಲ ಅವ್ರಿಗೆ. ಅದು ಬೆಳಕು ಥರ ಬರಲಿ ಇಲ್ಲ ಕತ್ಲಿಗೆ ಬರಲಿ, ಸುಮ್ಮನೆ ಏನೋ ಕ್ಯಾಮ್ರಾ ಹಿಡ್ಕೊಂಡ್ರೆ ಹಂಗೆ ಹಿಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಯಾರು ಅಂತ ಕ್ಯಾಮ್ರಾ ಹಿಡಿಯೋರು ಇಲ್ಲ, ಸಪೋರ್ಟ್ ಮಾಡೋರು ಇಲ್ಲ. ಹಿಂಗೆ ಸೆಲ್ಫಿ ವಿಡಿಯೋ ಮಾಮೂಲಿ ಹಿಂಗೆ ಕಲ್ಲು ಒರಗಿಸೋದು, ಮನೇಲಿ ಗೋಡೆಗೆ ಒರಗಿಸೋದು, ಮನೇಲಿ ಆದರೆ ಗೋಡೆಗೆ ಒರಗಿಸೋದು, ಇಲ್ಲ ಮೋಟ್ಗೋಡೆ ಮೇಲೆ ಕಲ್ಲು ಮಡ್ಗುಟ್ಟು ಮಡ್ಗೋದು, ಹಿಂಗೆಲ್ಲ ಹೆಂಗೆ ಮಾಡ್ಕೊಂಡು ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊ ಹೋಯ್ತಾವನೆ. ಆಮೇಲೆ ತುಂಬ ಹೂವಿನ ಗಿಡದ ಬಗ್ಗೆ ಎಲ್ಲ ಹೆಂಗೆ ಏನು ರೇಟ್ ಆದದ ಇಲ್ವಾ, ಹೆಂಗೆ ಏನು ಯಾವ ಥರ ಬೆಳೆ ಎಲ್ಲ ಪೂರ್ತಿ ಏನೇನೋ ಕಮೆಂಟು ಮಾಡಿದ್ದೀರಾ. ಕಮೆಂಟ್ಗೆಲ್ಲ ಈಗ ಅದು ನಾನು ಹೇಳ್ತೀನಿ ನನಗೆ ಗೊತ್ತಿರುವಷ್ಟು. ಯಾಕೆ ಅಂದರೆ ನಾನೇನು ದೊಡ್ಡ ಮಟ್ಟದ ರೈತ ಅಲ್ಲ, ದೇಶಕ್ಕೆ ಅನ್ನ ಹಾಕುವಂಥ ದೊಡ್ಡ ಮಟ್ಟದ ರೈತ ಅಲ್ಲ, ಸಣ್ಣ ಪುಟ್ಟ ರೈತ. ನಮ್ಮ ಚಿಕ್ಕ ಚಿಕ್ಕ ಬೆಳೆ ಹೊಲ ಇರೋದ್ರಿಂದ, ಹೊಸ ಹೊಸ ಇರೋದ್ರಿಂದ ಹೊಸ ಹೊಸ ಬೆಳೆ ಮಾಡ್ಕೊತೀವಿ ನಾವು. ಗೊತ್ತಿರುವಷ್ಟು ಮಾತ್ರ ಹೇಳ್ಬೋದು, ಗೊತ್ತಿಲ್ಲದೆ ಇರೋದೆಲ್ಲನೇ ನಾನು ದೊಡ್ಡ ರೈತ ಅನ್ನೋ ಥರ ಹೇಳೋಕ್ಕಾಯ್ಕಿಲ್ಲ. ಆಮೇಲೆ ಹೂವಿನ ಗಿಡ ಕೆಲವೊಂದೊಬ್ಬರು ಇಲ್ಲಿ ನೋಡಿ ಅಷ್ಟಾಗಿ ಚೆನ್ನಾಗಿಲ್ಲ, ಅಲ್ಲಿ ಒಂದು ಅಷ್ಟು ಕಾಣ್ತದೆ ನೋಡಿ, ಅದು ಸೊತಾಯ್ತದ ಇನ್ನು ಹೊಸ ದಿನ ಹಂಗೆ ಎಲ್ಲ ಇದಾಗ್ಬಿಟ್ಟವೆ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ನೆಟ್ಬಿಟ್ಟು ನಿಮ್ಮ ಮಧ್ಯೆ ಎಲ್ಲ. ಆಮೇಲೆ ಹೂವಿನ ಗಿಡ ಕೆಲವೊಂದು ಗದ್ದೆಗಳಲ್ಲಿ ಸಖತ್ತಾಗಿ ಬರ್ತವೆ, ಕೆಲವೊಂದು ಕಡೆ ಯಾಕಪ್ಪ ಸತ್ತೋಯ್ತವೆ ಅಂತಂದರೆ ನಾವೆಲ್ಲ ಕಮ್ಮಿ ಜಮೀನಲ್ವಾ, ಅದಕ್ಕೆ ನೆಟ್ಟೋಲ್ಕೆ ನೆಡ್ತಾ ಇರ್ತೀವಿ.
ಅವರು ಹೊಸಬ್ರಾದರೆ ಹೆಂಗೆ ಗೊತ್ತಾ, ಈಗ ಅವರು ಕಬ್ಬು ಕಡಿಸ್ತಾರೆ ಅನ್ಕೊಳ್ಳಿ, ಕಬ್ಬು ಕಡಿಸೋದ ಹೊಲಕ್ಕೆ ಹೂವಿನ ಗಿಡ ಮಡಗಿದ್ರೆ ಸಖತ್ತಾಗಿ ಬರ್ತವೆ ಹೂವಿನ ಗಿಡ. ಗಿಡನೂ ಸಹ ಜಾಸ್ತಿ ಸಾಯ್ಕಿಲ್ಲ, ಇಳುವರಿನೂ ಹಂಗೆ ಬರ್ತದೆ. ಬೆಳೆ ಯಾವುದೇ ಬೆಳೆ ಮಾಡಲಿ ಸಖತ್ತಾಗಿ ಬರ್ತವೆ. ಕಬ್ಬಿನ ಕೂಳೆಗೆ ಯಾವ ಬೆಳೆ ತರಕಾರಿ ಬೆಳೆ ಮಾಡಿದ್ರು ಒಂದು ಹಿಂಗೆ ಕಬ್ಬಿನ ಕೂಳೆ ಆದೇಟ್ಗೆ ಅದಕ್ಕೆ ರೋಟ್ರಿ ಹೊಡಿಸ್ಬಿಟ್ಟು ತಿರ್ಗಾ ಕಬ್ಬೆ ನೆಡಕ್ಕೆ ಹೋಗ್ಬಿಡೋದು. ಯಾವ್ದಾರ ಒಂದು ಬೆಳೆ ಆಟ ಆಡಬೇಕು, ಟೊಮೊಟೊನೋ ತರಕಾರಿನೋ ಹೂವಿನ ಗಿಡನೋ ಯಾವ್ದಾರ ಒಂದು ಆಟ ಆಡ್ಬಿಟ್ಟು ಅದು ಓಲಿ ಬರಲಿ, ಆಮೇಲೆ ತಿರ್ಗಾ ಬೇಕಾದ್ರೆ ಕಬ್ಬು ನೆಟ್ಟರು ಆಯ್ತದೆ. ಯಾಕೆಂತಂದರೆ ಕಬ್ಬಿನ ಕೂಳೆಯಲ್ಲಿ ಯಾವ ಬೆಳೆ ಮಾಡಿದ್ರು ಒಂದು ಬೆಳೆ ಅಂತೂ ಸಖತ್ತಾಗಿ ಬರ್ತದೆ. ಈಗ ಕಳೆ ಔಷಧಿ ಹೊಡೆದ್ರು ಒಂಥರ ಮಣ್ಣೆಲ್ಲ ಸಬ್ಬಾಗೋಯ್ತದೆ. ಈತಗೆ ಕೋಲ್ಗುದ್ಲಿ ತಗೊಂಡು ಅಗದ್ಬಿಟ್ಟು ಹಸ ಮಾಡಮ್ಮ ಅಂತ ಅಂದರೆ, ಈಗ ತ್ಯಾವ ಎಲ್ಲ ಹಿಂಗೆ ಜಡಿ ಥರ ಮಳೆ ಹುಯ್ತಾ ಇರ್ತದಲ್ಲ, ಜಾಸ್ತಿ ನೀರು ಕುಡಿದು ಬಿಟ್ರೆ ಎಲ್ಲ ಒಂಥರ ಅರ್ಶಿಣಕ್ಕಾಗೋಯ್ತದೆ ಹೂವಿನ ಗಿಡ. ಅದು ಅಲ್ಲದೆ ಅಲ್ಲೇ ಒಂದು ಎರಡು ಸಲ ಕಳೆ ಔಷಧಿ ಹೊಡೆದಿದೆ, ಅದರಿಂದಲೇನೋ ಸುಮಾರು ಒಂದು 100 ಗಿಡದಷ್ಟು ಸತ್ತೋಗ್ಬಿಟ್ಟದೆ, ಎಲ್ಲ ಅರ್ಶಿಣಕ್ಕಾಗಿ ಸತ್ತೋಗ್ಬಿಟ್ಟಿತ್ತು ಒಂದು 100 ಗಿಡ. ಅದಕ್ಕೆ ಹಿಂಗೆ ಸುಮ್ಮನೆ ಹಂಗೆ ಕೈಲಿ ಆದಾಗ್ತಾವನೆ ಕಳೆಯ ಉಡ್ಗಳೆ ಅಲ್ವಾ, ಹಿಂಗೆ ಒಂದು ಸ್ವಲ್ಪ ದಪ್ಪ ಆಯ್ತದೆ ದಪ್ಪ ಆಯ್ತದೆ ಅನ್ನುವಂಗ್ಲೇ ಹಿಂಗೆ ಕಿತ್ತಾಕ ಹೊಂಟೋದ್ರೆ ಮತ್ತೆ ಹಸ್ತ ಕಾಣ್ತದೆ. ಈ ಕಡೆ ಎಲ್ಲ ಆಲೆ ಪೂರ್ತಿ ಅಷ್ಟಗಳೇ ಎಲ್ಲ ಹಿಂಗೆ ಕಿತ್ತಾಗದೆ. ಒಟ್ಟಿನಲ್ಲಿ ಇನ್ನೊಂದು ಎರಡು ಸಾಲವೇ, ಇದೊಂದು ಸಾಲು ಅದೊಂದು ಸಾಲು ತೆಳ್ಳಗೈತೆ ಕಳೆ ಏನೋ ಅಂತ ಜೋರಿಲ್ಲ. ಕಳೆ ಔಷಧಿಯಿಂದಲೇ ಒಂದು ಸ್ವಲ್ಪ ಅದು ಸತ್ತೋಯ್ತು ಅನ್ಕೋತೀನಿ. ಒಂದು ಸ್ವಲ್ಪ ಗಿಡ ಸತ್ತೋಗ್ಬಿಟ್ಟು ಮಣ್ಣು ಸಬ್ಬಾಗ್ಬಿಡ್ತದೆ ಕಳೆ ಔಷಧಿ ಹೊಡೆದಾಗ.
ಇವತ್ತಿನ ಕೂಲಿ ಮತ್ತು ಔಷಧಿ, ಪ್ರತಿಯೊಂದು ಬೆಡ್ ಪೇಪರ್ ಆಗಿರ್ಬೋದು, ನ್ಯಾಟ್ರಲ್ ಆಗಿರ್ಬೋದು, ಒಂದು ಬೋರ್ ಮೋಟ್ರ್ ಸುಟ್ಟೋದ್ರೆ ಅದು ರೆಡಿ ಮಾಡ್ಸೋದಿರ್ಬೋದು, ಎಲ್ಲ ಲೆಕ್ಕಾಚಾರ ಮಾಡಿದ್ರೆ ಈ ಹೊಲದಲ್ಲಿ ಸಂಪಾದನೆ ಇದ್ದ ಇನ್ನೊಂದು ಹೊಲಕ್ಕೆ ಹಾಕಬೇಕು, ಅದರಲ್ಲಿ ಅದ್ದ ತಿರ್ಗಾ ಇನ್ನೊಂದು ಹೊಲಕ್ಕೆ ಹಾಕಬೇಕು. ಈ ಥರನೇ ಅಂದರೆ ಜಾಸ್ತಿ ಸಂಪಾದನೆ. ಈಗ ಒಂದು ಮಾರು 40 ರೂಪಾಯಿ ಹೋದರೆ ಒಂದು ಅವರೇಜು ನಮಗೆ ಲಾಭ ಸಿಗುತ್ತೆ. ಅದೇ ಮಾರು 100, 150, 200 ಹೋದರೆ ಒಳ್ಳೆ ಲಾಭ ಸಿಗುತ್ತೆ. ಬರೀ 1 ಎಕರೆಲಿ ಹೂ ಇದ್ರೆ ಸಾಕು, ಒಳ್ಳೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು. ಏನಾರ 30, 20, 15, 10 ಅಂತ ಏನಾದರೂ ಹೂ ರೇಟು ಆಯಿತು ಅಂತ ಅಂದರೆ ಅದರಿಂದ ಏನಂದ್ರೆ ಏನೂ ಸಿಗಲ್ಲ. ಆಳಂಗೆ ಕೂಲಿ ಕೊಡೋಕ್ಕಾಗಲ್ಲ. ಬರೀ ನಾವು ಬಿಟ್ಟು ಗೇಮೇ ಮಾಡ್ದಂಗೆ ಆಗುತ್ತೆ, ಆಳಂಗೆ ಕೂಲಿ ಬದುಕ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಕೆಲವರು ರೋಟ್ರಿನೇ ಹೊಡಿಸ್ಬಿಡ್ತಾರೆ ಕೆಲವೊಂದು ಸಲ. ಇನ್ನು ಕೆಲವರು ಹೂವು ಕುಯ್ಸ್ತಾರೆ ರೇಟ್ ಇಲ್ಲ ಅಂತಂದ್ರು. ಯಾಕೆ ಅಂತಂದರೆ ಆ ಮೂಮೆಂಟಲ್ಲಿ ಯಾವ್ದಾರ ಒಂದು ಹಬ್ಬ ಬರ್ತಾ ಇದ್ರೆ ಆವಾಗ ಹೂವು ತೋಟ ಏನಾರ ಬಿಟ್ಬಿಡ್ತು ಅಂತಂದರೆ ಇನ್ನು ಮತ್ತೆ ಹೂವು ಕುಯ್ಯೋಕ್ಕಾಗಲ್ಲ. ತೋಟ ಪೂರ್ತಿ ಎಲ್ಲ ಕಸ ಎದ್ದೋಯ್ತದೆ, ಯಾವ್ದು ಕುಯ್ಯನೆ ಯಾವ್ದು ಬಿಡೋನೆ ಈ ಥರ ಆಗೋಯ್ತವೆ ಹೂವಿನ ಗಿಡದ ತೋಟ. ಅದಕ್ಕೋಸ್ಕರ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅದು ಲಾಸ್ ಆದರೂ ಪರವಾಗಿಲ್ಲ ಹೂ ಕುಯ್ಸ್ತಾ ಇರ್ತಾರೆ. ಒಂದು ಹಬ್ಬದ ಕುಯ್ಲಂದ್ರೆ ಅದು ಒಳ್ಳೆ ರೇಟ್ ಸಿಕ್ಬಿಡ್ತು ಅಂತಂದರೆ ಅಲ್ಲೇ ಬರುತ್ತಲ್ಲ ದುಡ್ಡು, ಲಾಭ ಬರುತ್ತಲ್ಲ ಅಂತ ಅಂದ್ಬಿಟ್ಟು. ಆದರೂ ಒಟ್ಟಿನಲ್ಲಿ ವ್ಯವಸಾಯದಲ್ಲಿ ಒಂಥರ ಲಾಟ್ರಿ ಥರನೇ. ಕೆಲವೊಂದು ಸಲ ಕೆಲವೊಂದು ಬೆಳೆ ಪಾಸ್ ಆಯ್ತವೆ, ಕೆಲವೊಂದು ಬೆಳೆಯಲ್ಲಿ ನಮ್ಮ ಕೈಯಿಂದನೇ ಲಾಸು ಆಗುತ್ತೆ. ಈ ಥರ ಇರುತ್ತೆ ರೈತರ ಜೀವನ. Thank you, ಧನ್ಯವಾದಗಳು. ಹಂಗೆ ಸಬ್ಸ್ಕ್ರೈಬ್ ಮಾಡಿ.